ಇಲ್ಲಿ ಸಿದ್ದೇಶ್ವರ ಗುಡಿ ಹತ್ತಿರ ಎಸ್ ಎಸ್ ಕಾಂಪ್ಲೆಕ್ಸ್ ಎದುರಿಗೆ ಏನು ಗಂಜಿದೆ, ಈ ಗಂಜ್ ಹತ್ತಿರನೂ ಕೂಡ ರಂಗೋಲಿ ಚಳವಳಿ, ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಮಹಿಳಾ ತಾಯಂದಿರು ರಂಗೋಲಿ ಚಳವಳಿಯಲ್ಲಿ ಭಾಗವಹಿಸಿದ್ದಾರೆ. ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆಗೆ ಬಂದು ಒಂದು ಇಪ್ಪತ್ತೈದು ಮೂವತ್ತು ಜಾಗದಲ್ಲಿ ಮೇನ್ ಮೇನ್ ಪ್ರದೇಶದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಹೋರಾಟಕ್ಕೆ ಮಹಿಳಾ ತಾಯಂದಿರು ಧುಮುಕಿದ್ದಾರೆ. ಸರ್ಕಾರಕ್ಕೂ ಮತ್ತು ನಮ್ಮ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ಗಂಟೆ. ಮಹಿಳೆಯರು ಮನಸ್ಸು ಮಾಡಿದರೆ ಏನು ಬೆ ಏನೆಲ್ಲ ಮಾಡಲಿಕ್ಕೆ ತಯಾರಿದ್ದಾರೆ ಅನ್ನೋದಕ್ಕೂ ಇದೊಂದು ಉದಾಹರಣೆ. ಸರ್ಕಾರ ಎಚ್ಚೆತ್ತುಕೊಂಡು ಜನಪ್ರತಿನಿಧಿಗಳು ಜವಾಬ್ದಾರಿ ತೆಗೆದುಕೊಂಡು ಸರ್ಕಾರಿ ವೈದ್ಯಕೀಯ ಕಾಲೇಜು ತಕ್ಷಣ ಮಂಜೂರು ಮಾಡದಿದ್ದರೆ ವಿಜಯಪುರ ಜಿಲ್ಲೆಯ ಎಲ್ಲ ಮಹಿಳಾ ತಾಯಂದಿರು ಹಿಂದೆ ಸರಿಯುವ ಪ್ರಶ್ನೆನಿಲ್ಲ. ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಆಗಬೇಕಾಗಿದೆ, ಅದು ನಮ್ಮೆಲ್ಲರ ಹಕ್ಕು. ಅದು ಬಿಟ್ಟು ಖಾಸಗಿ ಮಾಡುತ್ತೇನೆ, ಅದು ಮಾಡುತ್ತೇನೆ, ಇದು ಮಾಡುತ್ತೇನೆ ಅಂದರೆ ವಿಜಯಪುರ ಜಿಲ್ಲೆಯ ಜನ ಕಾಲೇಜು ಬೇಕೆಂದು ಜಿಲ್ಲಾ ಆಸ್ಪತ್ರೆ ಎದುರುಗಡೆ ಎಲ್ಲ ನಮ್ಮ ಮಹಿಳಾ ತಾಯಂದಿರು, ಸಹೋದರ ಸಹೋ ಸಹೋದರಿಯರು ಎಲ್ಲರೂ ಸೇರಿ ರಂಗೋಲಿ ಹಾಕುವ ಮೂಲಕ ಸರ್ಕಾರಕ್ಕೆ ಮತ್ತು ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ಮತ್ತು ಜಾಗೃತಿ ಮೂಡಿಸ್ತಾ ಇದ್ದಾರೆ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕೆಂದು ಸತತ ಅರವತ್ತೆರಡನೇ ದಿನ ಇವತ್ತಿಗೆ ದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಅಂಬೇಡ್ಕರ್ ಸರ್ಕಲ್ದಲ್ಲಿ ಕುಳಿತಿದ್ದು. ಆಮೇಲೆ ನಮ್ಮ ಜಿಲ್ಲೆಯ ಎಲ್ಲ ಮಹಿಳಾ ತಾಯಂದಿರು ಒಗ್ಗಟ್ಟಾಗಿ ಮೂವತ್ತು ನಲವತ್ತು ಜಾಗದಲ್ಲಿ ಮುಖ್ಯ ಸ್ಥಳಗಳಲ್ಲಿ ರಂಗೋಲಿಗಳನ್ನು ಹಾಕುವ ಮೂಲಕ ಸಂಪೂರ್ಣ ಸರ್ಕಾರಕ್ಕೆ ಮತ್ತು ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ಕೊಡುತ್ತಿದ್ದಾರೆ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕು. ಆಮೇಲೆ ಸರ್ಕಾರಿ ಆಸ್ಪತ್ರೆ ಸರ್ಕಾರಿ ಉಳಿಸ್ಬೇಕು, ಉಳಿಸ್ಕೊಳ್ಬೇಕು. ಯಾವ ಕಾಲಕ್ಕೂ ನಾವು ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನುವಂಥದ್ದು ದಿಟ್ಟ ನಿರ್ಧಾರ ಇಟ್ಕೊಂಡು ನಮ್ಮ ಮಹಿಳಾ ತಾಯಂದಿರು, ಸಹೋದರಿಯರು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಯಾವುದೇ ಸಮುದಾಯದವರು ಇರಲಿ ಸಂಬಂಧಿಲ್ಲ, ನಮ್ಮ ಭಾರತ ದೇಶದವರು ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆ ಇಟ್ಕೊಂಡು ಇವತ್ತು ರಂಗೋಲಿ ಹಾಕಲಿ ಅವರೆಲ್ಲರೂ ಭಾಗಿಗಳಾಗಿ.
ಸರ್ಕಾರಿ ವೈದ್ಯಕೀಯ ಕಾಲೇಜು ವಿಜಯಪುರ ಜಿಲ್ಲೆಗೆ ಬೇಕೆಂದು ಇಲ್ಲಿ ವಿಶ್ವೇಶ್ವರ ಸರ್ಕಲ್ ಬಾಲ್ಕೋಟ್ ರಸ್ತೆಯಲ್ಲಿ ನಮ್ಮ ಮಹಿಳಾ ತಾಯಂದಿರು, ಸಹೋದರಿಯರು ರಂಗೋಲಿ ಹಾಕಿ ಎಲ್ಲರಿಗೂ ಈ ಭಾಗದ ಎಲ್ಲ ಸಮಸ್ತ ನಾಗರಿಕರಿಗೆ ಜಾಗೃತಿ ಮೂಡಿಸಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಪ್ರತಿಯೊಬ್ಬರು ಈ ಭಾಗದ ಸಮಸ್ತ ನಾಗರಿಕರಿಗೆ ಜಾಗೃತಿ ಮೂಡು ಮೂಡಿಸುವ ಕೆಲಸ ಮಾಡಿ ಇವತ್ತು ರಂಗೋಲಿ ಚಳವಳಿಯಲ್ಲಿ ಸಹೋದರಿಯರು ಭಾಗವಹಿಸಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಸತತ ಅರವತ್ತೆರಡು ದಿನಗಳವರೆಗೆ ನಿರಂತರ ಮಹಿಳಾ ತಾಯಂದಿರು, ಸಹೋದರಿಯರು ನಮ್ಮ ಜೊತೆ ಭಾಗವಹಿಸಿ ಮತ್ತು ಇವತ್ತು ಎಲ್ಲರೂ ಅವರೇ ಸ್ವಂತ ಖರ್ಚು ಮಾಡಿ ಒಗ್ಗಟ್ಟಾಗಿ ಈ ಥರ ಪ್ರತಿಯೊಂದು ಮೂವತ್ತು ನಲವತ್ತು ಕಡೆ ರಂಗೋಲಿ ಹಾಕುವ ಮುಖಾಂತರ ರಂಗೋಲಿ ಚಳವಳಿ ಮಾಡಿ ಸರ್ಕಾರಕ್ಕೆ ಮತ್ತು ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅವರಿಗೆ ನಮ್ಮ ಹೋರಾಟ ಸಮಿತಿ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
ಬಡವರ ಬಾಳು ನಮ್ಮ ಹಕ್ಕು, ನಮ್ಮ ಆಸ್ಪತ್ರೆ. ಸಾರ್ವಜನಿಕ ಆರೋಗ್ಯ ಖಾಸಗಿ ಬೇಡ. ವೈದ್ಯಕೀಯ ಕಾಲೇಜು ಸರ್ಕಾರದೇ ಬೇಕು. ಹೆಣ್ಣು ಮಕ್ಕಳ ಒಗ್ಗಟ್ಟಿಗೆ ಇರಲಿ. ಎರಡು ತಿಂಗಳ ಹೋರಾಟದ ಹೆಮ್ಮೆಗಾಗಿ, ಬಿಸಿಲು, ಮಳೆ, ಹಗಲು ರಾತ್ರಿ ಜನರ ಹೋರಾಟಕ್ಕೆ, ಹೋರಾಟ ಶಾಂತಿಯ ಶಕ್ತಿ. ಜನಶಕ್ತಿ ಒಗ್ಗಟ್ಟಿಗೆ ಹೋರಾಟದ ಸಮಿತಿಗೆ, ಜನರ ಹೋರಾಟಕ್ಕೆ ಅಂಬೇಡ್ಕರ್ ವೃತ್ತದಲ್ಲಿ ಜನರ ಧ್ವನಿ, ಎರಡು ತಿಂಗಳ ಧೈರ್ಯ. ಲಾಭದ ಖಾಸಗಿ ಬೇಡ, ಸಾರ್ವಜನಿಕರ ಹಕ್ಕು ಬೇಕು.
ಪ್ರೆಸ್ ಮಾಡಿದಾರಲ್ಲ, ಸೃಜನಶೀಲ ಕಲೆಯ ಮುಖೇನ, ಸೃಜನಶೀಲ ಕಲೆಯ ಮುಖೇನ.
ಅಂದ್ರೆ ಎಲ್ಲರೂ ಜೋರು. ಜಿಲ್ಲಾ ಆಸ್ಪತ್ರೆ ಉಳಿಸಲು ರಂಗೋಲಿ, ಮೆಡಿಕಲ್.
ಕಾಲೇಜ್ ಕೇಳಲು, ಬಡವರ ಬಾಳು ಉಳಿಸಲು, ಹೆಣ್ಣು ಮಕ್ಕಳ ಘನತೆಗಾಗಿ, ಜನಾರೋಗ್ಯದ ಹಕ್ಕು ಕೇಳಲು, ಮೈ ಮೇಲೆ ಬಣ್ಣ ಮನದೊಳಗೆ ಘಾಸಿ, ಬೀದಿ ಬೀದಿಯಲ್ಲಿ ಹಕ್ಕಿನ ಪದದಲ್ಲಿ, ಬಣ್ಣದ ಹಕ್ಕು ಬಡವರ ಬಾಳು, ನಮ್ಮ ಹಕ್ಕು ನಮ್ಮ ಆಸ್ಪತ್ರೆ, ಸಾರ್ವಜನಿಕ ಆರೋಗ್ಯ ಖಾಸಗಿ ಬೇಡ, ವೈದ್ಯಕೀಯ ಕಾಲೇಜು ಸರ್ಕಾರದೇ ಬೇಕು, ಹೆಣ್ಣು ಮಕ್ಕಳ ಒಗ್ಗಟ್ಟಿಗೆ ಇರಲಿ ಹೋರಾಟದ. ಬಡವರ ಬಾಳು ಉಳಿಸಲು, ಹೆಣ್ಣು ಮಕ್ಕಳ ಘನತೆಗಾಗಿ, ಹೆಣ್ಣು ಮಕ್ಕಳ ಘನತೆಗಾಗಿ, ಜನಾರೋಗ್ಯದ ಹಕ್ಕು ಕೇಳಲು, ಜನಾರೋಗ್ಯದ ಹಕ್ಕು ಕೇಳಲು, ಮೈ ಮೇಲೆ ಬಣ್ಣ ಮನದೊಳಗೆ ಘಾಸಿ, ಬೀದಿಯ ಬದಿಯಲ್ಲಿ ಹಕ್ಕಿನ ಪದದಲ್ಲಿ, ಬೀದಿಯ ಬದಿಯಲ್ಲಿ ಹಕ್ಕಿನ ಪದದಲ್ಲಿ, ಬಣ್ಣದ ಹಕ್ಕು ಬಡವರ ಬಾಳು, ರಂಗೋಲಿ ರಂಗೋಲಿ, ನಮ್ಮ ಹಕ್ಕು ನಮ್ಮ ಆಸ್ಪತ್ರೆ, ರಂಗೋಲಿ ರಂಗೋಲಿ, ನಮ್ಮ ಹಕ್ಕು ನಮ್ಮ ಆಸ್ಪತ್ರೆ.
ಸರಿ, ಬೇಡವೇ ಬೇಡ, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕೇ ಬೇಕು, ಬೋಲೋ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ ಜೈ ಹಿಂದ್, ಜೈ ಭಾರತ್.
ಬೇಡವೇ ಬೇಡ, ಬೇಕೇ ಬೇಕು. ಜೈ ಜೈ.
ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು ನಮ್ಮ ಹಕ್ಕು,
ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ನಿಲ್ಲೋದಿಲ್ಲ ನಿಲ್ಲೋದಿಲ್ಲ.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜು ಹರಾಜು ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡುವುದಿಲ್ಲ ಬಿಡುವುದಿಲ್ಲ.
ಜಿಲ್ಲಾ ಆಸ್ಪತ್ರೆಯನ್ನು ಉಳಿಸಿರಿ, ಉಳಿಸಿರಿ.
ಉಳಿಸಿರಿ ಉಳಿಸಿರಿ.
ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ನಿಲ್ಲೋದಿಲ್ಲ ನಿಲ್ಲೋದಿಲ್ಲ.
ವೈದ್ಯಕೀಯ ಶಿಕ್ಷಣ ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡು.
ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ನಿಲ್ಲೋದಿಲ್ಲ ನಿಲ್ಲೋದಿಲ್ಲ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು ನಮ್ಮ ಹಕ್ಕು,
ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು ನಮ್ಮ ಹಕ್ಕು.
ಬಡ ಜನರ ಬೆನ್ನಿಗೆ ಚೂರಿ ಹಾಕುತ್ತಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬಡ ಜನರ ಬೆನ್ನಿಗೆ ಚೂರಿ ಹಾಕುತ್ತಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ಸರ್ಕಾರಿ ವೈದ್ಯಕೀಯ ಕಾಲೇಜು ಹರಾಜು ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಜಿಲ್ಲಾಸ್ಪತ್ರೆ ಉಳಿಯಲೇಬೇಕು, ಉಳಿಯಲೇಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಸರ್ಕಾರಿ ವೈದ್ಯಕೀಯ ಖಾಸಗೀಕರಣ ಬೇಡವೇ ಬೇಡ, ಬೇಡವೇ ಬೇಡ. ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆರಂಭಿಸಿ, ಆರಂಭಿಸಿ. ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಬೇಕೇ ಬೇಕು. Thank you.